ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಸಮಸ್ತ ಕನ್ನಡ ಬಾಂಧವರಿಗೂ ಕೂಡ ಶ್ರೀಚಕ್ರ ಆಸ್ಟ್ರೋ ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಇವತ್ತು ನವಗ್ರಹಗಳಲ್ಲಿ ಅತ್ಯಂತ ತೇಜಸ್ಸನ್ನು ಹೊಂದಿರುವಂತಹ ಗ್ರಹ ಸೂರ್ಯಗ್ರಹ ಆಗಿರುತ್ತೆ. ಈ ಸೂರ್ಯಗ್ರಹ ಕೆಲವೊಂದಿಷ್ಟು ರಾಶಿಗಳಲ್ಲಿ ಪಾಪಗ್ರಹವಾಗಿ ಸಂಚಾರ ಆಗುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ಜಾತಕದಲ್ಲಿ ಸೂರ್ಯಗ್ರಹ ಏನಾದರೂ ಪಾಪಗ್ರಹವಾದರೆ ಅವರ ಜಾತಕದಲ್ಲಿ ತೇಜಸ್ಸು ಕಡಿಮೆ ಆಗ್ತದೆ, ಬುದ್ಧಿಹೀನನಾಗ್ತಾನೆ, ಅವನಲ್ಲಿರುವಂತಹ ಪ್ರತಿಭೆಯು ಕೂಡ ನಾಶವಾಗಿ ಹೋಗ್ತದೆ. ಇನ್ನು ಸೋಮೇರಿತನ ಅಂದರೆ ಸೋಂಬೇರಿತನ ಅನ್ನುವಂಥದ್ದು ಹೆಚ್ಚಾಗ್ತಾ ಇರುತ್ತೆ. ಶರೀರದಲ್ಲಿರುವಂತಹ ಕಾಂತಿಯು ಕೂಡ ಗುಂದಿ ಮಾನಸಿಕವಾಗಿ ಕೆಲವೊಂದಿಷ್ಟು ಖಿನ್ನತೆಗಳನ್ನು ಹೊಂದಿಸುವಂತಹ ಪರಿಸ್ಥಿತಿ ಸೂರ್ಯಗ್ರಹ ಏನಾದರೂ ತಮ್ಮ ಜಾತಕದಲ್ಲಿ ಪಾಪಗ್ರಹವಾಗಿ ಸಂಚಾರ ಆಗ್ತಾ ಇತ್ತು ಅಂದರೆ ಈ ರೀತಿ ಸಮಸ್ಯೆಗಳನ್ನು ನಾವು ಅನುಭವಿಸುವಂತಹ ಪರಿಸ್ಥಿತಿ ಇರುತ್ತೆ. ಒಂದು ವೇಳೆ ತಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಏನಾದರೂ ಪಾಪಗ್ರಹ ಆದರೆ ಈ ಮಾಣಿಕ್ಯ ರತ್ನವನ್ನು ಧಾರಣೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲತೆಯನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇನ್ನು ಈ ಮಾಣಿಕ್ಯ ರತ್ನದ ಬಗ್ಗೆ ಹೇಳೋದಾದರೆ, ಮಾಣಿಕ್ಯ ಎಂಬ ಪದ ಮೂಲತಃ ಸಂಸ್ಕೃತ ಪದದಿಂದ ಬಂದಿರುವಂಥದ್ದು. ಇದಕ್ಕೆ ವಿಶೇಷವಾಗಿ ಶೋನಿ ರತ್ನ, ಪದ್ಮರಾಗ ರತ್ನ, ರಂಗಮಾಣಿಕ್ಯ, ಲೋಹಿತ ರತ್ನ ಅಥವಾ ರವಿರತ್ನ ಅಂತಲೂ ಕೂಡ ನಾಮಾವಳಿಗಳಿಂದಾಗಿ ಕರೆಯಲಾಗ್ತದೆ. ಇನ್ನು ಇದನ್ನು ಉತ್ಪತ್ತಿ ಸ್ಥಳಗಳನ್ನು ನೋಡುವಂತಾದರೆ ಬರ್ಮಾ ದೇಶದಲ್ಲಿ, ಅಫ್ಘಾನಿಸ್ತಾನದಲ್ಲಿ, ಚೀನಾ ದೇಶದಲ್ಲಿ ಮತ್ತು ಶಿಲೋನ್ ದೇಶಗಳಲ್ಲಿ ಯಥೇಚ್ಛವಾಗಿ ಮಾಣಿಕ್ಯ ರತ್ನವು ಉತ್ಪನ್ನ ಆಗ್ತಾ ಇರುತ್ತೆ. ಮುಖ್ಯವಾಗಿ ಮಾಣಿಕ್ಯ ರತ್ನವನ್ನು simha_rashi ಯವರು ಧಾರಣೆ ಮಾಡುವಂಥದ್ದು ಅತ್ಯಂತ ಶೋಭಿತವಾಗಿರುತ್ತೆ. ಅದರಿಂದ ಪ್ರಯೋಜನಗಳನ್ನು ಕೂಡ ನಮಗೆ ಮಾಡಿಕೊಳ್ಳೋದಕ್ಕೆ ಅನುಕೂಲತೆ ಇರುತ್ತೆ. simha_rashi ಯಲ್ಲಿ ಮುಖ್ಯವಾಗಿ ಮೂರು ನಕ್ಷತ್ರಗಳು ಬರುತ್ತೆ. ಮಖಾ ನಕ್ಷತ್ರ, ಹುಬ್ಬಾ ನಕ್ಷತ್ರ ಮತ್ತು ಉತ್ತರ ನಕ್ಷತ್ರ. ಈ ಮೂರೂ ನಕ್ಷತ್ರದವರು ಕೂಡ ಮಾಣಿಕ್ಯ ರತ್ನ ಧಾರಣೆ ಮಾಡೋದ್ರಿಂದ ಸಾಕಷ್ಟು ಪ್ರಯೋಜನಗಳನ್ನು ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇದಲ್ಲದೆ ಕೃತಿಕಾ, ಉತ್ತರ ಮತ್ತು ಪೂರ್ವ ನಕ್ಷತ್ರದ ಅಧಿಪತಿ ಬಂದ್ಬಿಟ್ಟು ಸೂರ್ಯಗ್ರಹನೇ ಆಗಿರ್ತಾನೆ. ಈ ಮೂರೂ ನಕ್ಷತ್ರದವರು ಕೂಡ ಮಾಣಿಕ್ಯ ರತ್ನವನ್ನು ಧಾರಣೆ ಮಾಡೋದ್ರಿಂದ ಪ್ರಯೋಜನಗಳನ್ನು ಕೂಡ ಹೊಂದುವಂತಹ ಪರಿಸ್ಥಿತಿ ಇರುತ್ತೆ. ಇದಲ್ಲದೆ ಇಪ್ಪತ್ತೇಳು ನಕ್ಷತ್ರ ಹನ್ನೆರಡು ರಾಶಿಯವರು ಕೂಡ ತಮ್ಮ ಜೀವನದಲ್ಲಿ ಏನಾದರೂ ಕೂಡ ಕೆಲಸ ಮಾಡೋದಕ್ಕೆ ಏಕಾಗ್ರತೆ ಇಲ್ಲ ಅನ್ನುವಂಥದ್ದು, ನಾವು ಯಾವುದೇ ಒಂದು ಕೆಲಸ ಮಾಡೋಕೆ ಹೋದರೂ ನನಗೆ ಮನಸ್ಸೇ ಆಗ್ತಾ ಇಲ್ಲಪ್ಪ, ಸಾಕಷ್ಟು ಮಾಡೋದಕ್ಕೆ ಕೆಲಸ ಇದೆ, ಬಟ್ ಆದರೆ ಅದನ್ನು ಮಾಡೋದಕ್ಕೆ ನಮ್ಮ ಮನಸ್ಸು ಆಗ್ತಾ ಇಲ್ಲ. ರಾತ್ರಿ ನಾವು ಮಲಗುವಾಗ ಬೆಳಗ್ಗೆ ಬೇಗನೆ ಆರು ಗಂಟೆಗೆ ಎದ್ದು ಸ್ವಲ್ಪ ನಾವು ವ್ಯಾಯಾಮವನ್ನು ಮಾಡಿ ನಮ್ಮ ಕೆಲಸ ಕಾರ್ಯಗಳನ್ನು ನಿರತರ ಆಗಬೇಕು ಅಂತ ಯೋಚನೆ ಮಾಡಿ ರಾತ್ರಿ ಮಲಗ್ತೇವೆ. ಬಟ್ ಬೆಳಗ್ಗೆ ಮತ್ತೆ ಪುನಃ ಒಂಬತ್ತು ಗಂಟೆವರೆಗೂ ಕೂಡ ಮಲಗುವಂತಹ ಒಂದು ರೂಢಿಯನ್ನು ಹಾಕ್ಕೊಂಡಿರ್ತೇವೆ. ಇನ್ನು ಯಾವುದಾದ್ರೂ ಒಂದು ಕೆಲಸ ಮಾಡಲಿಕ್ಕೆ ಹೋದರೆ ಮೊದಲು ಮೊದಲು ಅದರ ಮೇಲೆ ಏಕಾಗ್ರತೆ ಇರುತ್ತೆ, ಅದರ ಮೇಲೆ ಮಾಡೋದಕ್ಕೆ ಹುಮ್ಮಸ್ಸು ಕೂಡ ಇರುತ್ತೆ. ನಂತರದಲ್ಲಿ ಆ ಕೆಲಸದ ಮೇಲೆ ನಿಗಾ ವಹಿಸ್ತಾನೆ, ಆ ಕೆಲಸವನ್ನು ಕೂಡ ಹಾಳು ಮಾಡಿ ನಮ್ಮ ಸಂಪಾದನೆಯನ್ನು ಕೂಡ ಕುಗ್ಗಿಸುವಂತಹ ಪರಿಸ್ಥಿತಿ ಕೆಲವೊಂದಿಷ್ಟು ಜನರಲ್ಲಿ ಆಗ್ತಾ ಇರುತ್ತೆ. ಇನ್ನು ಶಾರೀರಿಕವಾಗಿ ನಾವು ಕಾಂತಿಯನ್ನು ಕಡಿಮೆ ಮಾಡಿಕೊಳ್ಳೋದು. ಮನುಷ್ಯನ ತೇಜಸ್ಸು ಯಾವ ರೀತಿ ಇರುತ್ತೆ ಅಂದರೆ, ನಾವು ಯಾರ್ದಾದ್ರ ಜೊತೆ ಮಾತಾಡಬೇಕಾದ್ರೆ ಮುಂದಿನ ವ್ಯಕ್ತಿ ನಮ್ಮ ತೇಜಸ್ಸನ್ನು ನೋಡಿ ನಮ್ಮ ಜೊತೆ ಎರಡು ಮಾತನ್ನು ಮಾತಾಡೋನು ಹತ್ತು ಮಾತಾಡುವಾಗೆ ಇರುತ್ತೆ. ಇದು ಕೆಲವೊಂದಿಷ್ಟು ಜನರಲ್ಲಿ ತೇಜಸ್ಸು ಮಾತಾ ಇರುತ್ತೆ, ಕೆಲವೊಂದಿಷ್ಟು ಜನರಲ್ಲಿ ಇರಲ್ಲ. ಅಂತಹ ತೇಜಸ್ಸು ಏನಾದರೂ ತಮಗೆ ಇಳಿಮುಖ ಆಗ್ತಾ ಇದೆ, ಅಂತಹ ಅನುಭವ ಏನಾದರೂ ನಿಮ್ಗೆ ಆಯಿತು ಅಂದರೂ ಕೂಡ ಈ ರತ್ನವನ್ನು ನೀವು ಧಾರಣೆ ಮಾಡೋದ್ರಿಂದ ಸಾಕಷ್ಟು ಅನುಕೂಲತೆ ಆಗ್ತಾ ಇರುತ್ತೆ. ಇನ್ನು ಒಂದು ವೇಳೆ ತಮ್ಮ ಜಾತಕದಲ್ಲಿ ಸೂರ್ಯಗ್ರಹ ಏನಾದರೂ ನೀಚನಾಗಿದ್ದಾನೆ ಅಥವಾ ಪಾಪಗ್ರಹನಾಗಿ ಸಂಚಾರ ಮಾಡ್ತಾ ಇದ್ದಾನೆ ಅಂತೇಳಿ ಯಾರಾದರೂ ಋತ್ವಿಕರು ತಮಗೆ ತಿಳಿಸ್ಕೊಟ್ರೆ ಅಂತಹ ಸಮಯದಲ್ಲಿ ಕೂಡ ಈ ಮಾಣಿಕ್ಯ ರತ್ನವನ್ನು ನೀವು ಧಾರಣೆ ಮಾಡ್ಬೋದು. ಇನ್ನು ಈ ಮಾಣಿಕ್ಯ ರತ್ನದಲ್ಲಿ ಒಂದು ಐದಾರು ದೋಷಗಳನ್ನು ನಾವು ನೋಡಲಾಗ್ತದೆ. ವಿಚ್ಛಾಯ ದೋಷ, ವಿರೂಪ ದೋಷ, ಕರ್ಕರ ದೋಷ, ಅಶೋಭನ ದೋಷ ಮತ್ತು ಕೋಕಿಲ ದೋಷ ಅಂತ ಕರಿತೇವೆ. ಈ ದೋಷಗಳು ಹೊಂದಿದಂತಹ ರತ್ನಗಳನ್ನು ನಾವು ಧಾರಣೆ ಮಾಡದೇ ಇರುವಂಥದ್ದು ಒಳ್ಳೆಯದು. ಈ ರೀತಿಯ ದೋಷಗಳ ಬಗ್ಗೆ ತಮಗೇನಾದರೂ ಕಂಡು ಬಂತು ಅಂದರೂ ಕೂಡ ಆ ಮಾಣಿಕ್ಯ ರತ್ನವನ್ನು ನೀವು ಧಾರಣೆ ಮಾಡಬಾರ್ದು. ಒಂದು ವೇಳೆ ಈ ರತ್ನವನ್ನು ನೀವು ಧಾರಣೆ ಮಾಡಬೇಕು ಅಂದುಕೊಂಡಿದ್ದಲ್ಲಿ ಗಂಡು ಮಕ್ಕಳಾದರೆ ನಾಲ್ಕರಿಂದ ಐದು ಕ್ಯಾರೆಟ್ ಮಧ್ಯದಲ್ಲೇ ಧಾರಣೆ ಮಾಡಬೇಕು. ಹೆಣ್ಣು ಮಕ್ಕಳಾದರೆ ಎರಡರಿಂದ ಮೂರು ಕ್ಯಾರೆಟ್ ಮಧ್ಯದಲ್ಲೇ ಧಾರಣೆ ಮಾಡಬೇಕು. ತಾವು ಆರ್ಥಿಕವಾಗಿ ಅನುಕೂಲ ಇದ್ದೇವೆ, ನಾವು ಈ ರತ್ನವನ್ನು ನಾವು ಬಂಗಾರದಲ್ಲೇ ಮಾಡಿಸ್ತೇವೆ ಅನ್ನೋಂತಹ ಶಕ್ತಿ ನಮ್ಮಲ್ಲಿ ಏನಾದರೂ ಇತ್ತು ಅಂತೇಳಂದರೆ ಗಂಡು ಮಕ್ಕಳಾದರೆ ಐದು ಗ್ರಾಮ್ಗಿಂತ ಹೆಚ್ಚಿನ ತೂಕದಲ್ಲಿ ಬಲಗಡೆ ಉಂಗುರು ಬೆರಳಿಗೆ ಈ ರತ್ನವನ್ನು ನೀವು ಧಾರಣೆ ಮಾಡಬೇಕು. ಹೆಣ್ಣು ಮಕ್ಕಳಾದರೆ ಐದು ಗ್ರಾಮ್ಗಿಂತ ಒಳಗಡೆ ಇರುವಂತಹ ಬಂಗಾರದ ಉಂಗುರದಲ್ಲಿ ಬಲಗೈಯಲ್ಲಿ ಉಂಗುರು ಬೆರಳಿಗೆ ಧಾರಣೆ ಮಾಡಬೇಕು. ಒಂದು ವೇಳೆ ತಮಗೆ ಆರ್ಥಿಕವಾಗಿ ನಾವು ಬಲವಾಗಿಲ್ಲ, ಬಂಗಾರದಲ್ಲಿ ಮಾಡಿಸುವಷ್ಟು ಶಕ್ತಿ ನಮಗಿಲ್ಲ ಅಂದ ಪಕ್ಷದಲ್ಲಿ ಪಂಚಲೋಹದಲ್ಲಿ ಈ ರತ್ನವನ್ನು ಧಾರಣೆ ಮಾಡೋದ್ರಿಂದನೂ ಕೂಡ ಸಾಕಷ್ಟು ಅಭಿವೃದ್ಧಿ ಆಗ್ತಾ ಇರುತ್ತೆ. ಈ ರತ್ನವನ್ನು ನೀವು ಧಾರಣೆ ಮಾಡೋದಕ್ಕಿಂತ ಮುಂಚೆ ಸೋಮವಾರ ದಿವಸನೇ ಈ ರತ್ನವನ್ನು ನೀವು ಖರೀದಿ ಮಾಡಬೇಕು. ಸೋಮವಾರ ದಿವಸ ನೀವು ಈ ರತ್ನವನ್ನು ಖರೀದಿ ಮಾಡಿಕೊಂಡು ಐದು ದಿನಗಳ ಕಾಲ ತಮ್ಮ ಪಾಕೆಟಲ್ಲಿ ಈ ರತ್ನವನ್ನು ಇಟ್ಕೊಂಡಾಗ ತಮ್ಮ ಕೆಲಸ ಕಾರ್ಯಗಳಲ್ಲಿ ಅಭಿವೃದ್ಧಿಯನ್ನು ಕಾಣಬೇಕು, ಮಾಡುವಂತಹ ಕೆಲಸಗಳಲ್ಲಿ ಹುಮ್ಮಸ್ಸಿರಬೇಕು, ಮತ್ತು ನಿಮ್ಮ ಮುಖದಲ್ಲಿರುವಂತಹ ಕಾಂತಿಯು ಕೂಡ ಸ್ವಲ್ಪ ವ್ಯತ್ಯಾಸವನ್ನು ಕಾಣುವಂತಹ ರೀತಿ ಆದರೆ ಮಾತ್ರ ಈ ರತ್ನವನ್ನು ನೀವು ಧಾರಣೆ ಮಾಡಬೇಕು. ಒಂದು ವೇಳೆ ಈ ರತ್ನವನ್ನು ನೀವು ಪರೀಕ್ಷಿಸುವಂತಹ ಸಮಯದಲ್ಲಿ ನೀವು ಮಾಡುವಂತಹ ಕೆಲಸದಲ್ಲಿ ವ್ಯಥೆ ಆದರೆ, ಆ ಮಾಡುವಂತಹ ಕೆಲಸದಲ್ಲಿ ಏನಾದರೂ ಏರುಪೇರು ಆಯಿತು ಅಂದರೆ, ನಿಮ್ಮ ಕೆಲಸ ಮಾಡುವಂತಹ ಪ್ರದೇಶದಲ್ಲಿ ನಿಮ್ಮ ಮೇಲಾಧಿಕಾರಿಗಳಿಂದ ಏನಾದರೂ ನಿಮಗೆ ಕಿರುಕುಳ ಆಗ್ತಾಯಿತ್ತು ಅಂದರೆ ಯಾವುದೇ ಕಾರಣಕ್ಕೂ ಕೂಡ ಈ ರತ್ನವನ್ನು ನೀವು ಧಾರಣೆ ಮಾಡೋದು ನಿಷಿದ್ಧವಾಗಿರುತ್ತೆ. ಈ ರತ್ನವನ್ನು ನೀವು ಟೆಸ್ಟ್ ಮಾಡಿದ ನಂತರದಲ್ಲಿ ರವಿವಾರ ದಿವಸ ಬೆಳಗ್ಗೆ ನಿಮ್ಮಲ್ಲಿ ಏನಾದರೂ ಹಸುವಿನ ಹಾಲು ಸಿಕ್ಕರೆ ಹಸುವಿನ ಹಾಲಲ್ಲಿ ತೊಳೆದು, ಹಸುವಿನ ಹಾಲು ಸಿಗದೇ ಇರುವಂತಹ ಪಕ್ಷದಲ್ಲಿ ಮನೆಯಲ್ಲಿರುವಂತಹ ಒಂದು ಶುಭ್ರವಾಗಿರುವಂತಹ ನೀರಿನಲ್ಲಿ ಇದನ್ನು ತೊಳೆದು ಬಲಗಡೆ ಉಂಗುರು ಬೆರಳಿಗೆ, ಗಂಡು ಮಕ್ಕಳಾದರೆ ಹೆಣ್ಮಕ್ಕಳಾದರೆ ಎಡಗಡೆ ಉಂಗುರು ಬೆರಳಿಗೆ ರವಿವಾರ ದಿವಸ ಧಾರಣೆ ಮಾಡಿಕೊಂಡು ಅವತ್ತಿನ ದಿನ ಹತ್ತಿರದಲ್ಲಿ ಎಲ್ಲಾದರೂ ಕೂಡ ಶಿವನ ದೇವಸ್ಥಾನ ಇತ್ತು ಅಂತೇಳಂದರೆ ಎರಡು ಬಾಳೆಹಣ್ಣನ್ನು ಶಿವನ ದೇವಸ್ಥಾನಕ್ಕೆ ನೈವೇದ್ಯವಾಗಿ ಕೊಟ್ಟು ಅದೇ ದೇವಸ್ಥಾನದಲ್ಲಿ ಈ ರತ್ನವನ್ನು ನೀವು ಧಾರಣೆ ಮಾಡಿಕೊಳ್ಳೋದ್ರಿಂದ ನಿಮ್ಮ ಜೀವನದಲ್ಲಿ ಸೂರ್ಯಗ್ರಹದಿಂದ ಆಗುವಂತಹ ಎಲ್ಲ ದೋಷಗಳಿಗೂ ಕೂಡ ಈ ರತ್ನದಿಂದ ಪರಿಹಾರವಾಗ್ತದೆ. ಈ ರತ್ನದ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣುವಂತಹ ನಂಬರ್ಗೆ ಕರೆ ಮಾಡಿ. ಈ ರತ್ನಕ್ಕೂ ಕೂಡ ನಮ್ಮ ಸಂಸ್ಥೆಯಲ್ಲಿ ನೀವು ಲಭ್ಯವಿರುತ್ತೆ. ನಮ್ಮ ಸಂಸ್ಥೆಗೆ ನೀವು ಕರೆ ಮಾಡಿ ಈ ರತ್ನವನ್ನು ನೀವು ಕೂಡ ಖರೀದಿ ಮಾಡ್ಕೋಬಹುದು. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ.